ಕೇಂದ್ರ ಎಲ್ಲ ನಮ್ಮ ಇಪ್ಪತ್ತೆಂಟು ಸಂಸದರ ಒಂದು ಸಭೆ ಇತ್ತು. ಆ ಸಭೆಯಲ್ಲಿ ನಮ್ಮ ರಾಜ್ಯಕ್ಕೆ ಆ, ಕೇಂದ್ರ ಸರ್ಕಾರದಿಂದ ಬರಬೇಕಾದಂತಹ ಅನುದಾನಗಳು ಮತ್ತೆ ಆ, ಸುಮಾರು ಒಪ್ಪಂದಗಳು ಯಾವ್ದಾದ್ರು ಬಾಕಿ ಇದೆ, ಅದ್ರ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ಆಗಿದೆ. ಸಕಾರಾತ್ಮಕವಾಗಿ ಆ, ಕೇಂದ್ರ ವಿತ್ತ ಸಚಿವರು ಸಹ ಅದಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಅದೆಲ್ಲ ಬಗೆಹರಿಯುತ್ತೆ ಅನ್ನೋ ಒಂದು ವಿಶ್ವಾಸ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳಿಗೆ ಬಂದಿದೆ. ಆ, ಈಗ ಸಹ ನಾನು ಮಾನ್ಯ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಆ, ನಮ್ಮ ಜಿಲ್ಲೆಯಲ್ಲಿ ಬಾಕಿ ಇರುವಂತಹ ಯೋಜನೆಗಳು, ಕೇಂದ್ರ ಸರ್ಕಾರದ ಪ್ರಸ್ತುತ ಯೋಜನೆಗಳನ್ನ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಅವರು ಸಹ ಸಕಾರಾತ್ಮಕವಾಗಿ ಇದನ್ನೆಲ್ಲ ಮಾಡಿಸುವಂತ ನನಗೆ ಮುಖ್ಯಮಂತ್ರಿಗಳು ಭರವಸೆಯನ್ನ ಕೊಟ್ಟಿದ್ದಾರೆ.
ಹೊಸ ಬೆಳಕೊಂದು
ಆ, ನಮ್ಮಲ್ಲಿ ಆನೆ ಕಾರಿಡಾರ್ದೊಂದು ಸಮಸ್ಯೆ ಇದೆ. ಆ, ನಮ್ಮಲ್ಲಿ ಭದ್ರಾ ಮೇಲ್ದಂಡೆ ಯೋಜನೆ, ಅದು ನಮ್ಮ ಜಿಲ್ಲೆಗೆ, ನಮ್ಮ ಕಡೂರು, ನನ್ನ ಆ, ಲೋಕಸಭಾ ಕ್ಷೇತ್ರ ವ್ಯಾಪ್ತಿ ಬರುವ ಕಡೂರಲ್ಲಿ ಅದು ಸಹ ಯೋಜನೆ ನೆನೆಗುದಿಗೆ ಬಿದ್ದಿದೆ. ಆ, ಅದು ಬಿಟ್ರೆ ಆ, ನಮ್ಮ ಫ್ಲೈಓವರ್ಸ್ ಆಗಬೇಕು ಒಂದಷ್ಟು ನಮ್ಮ ಹಾಸನ್ ಡಿಸ್ಟಿಕ್ ಅಲ್ಲಿ. ಆಮೇಲೆ ಒಂದು ಫ್ಲೈಓವರ್ ನಮ್ಮ ಸ್ಟೇಟ್ ಗೌರ್ಮೆಂಟ್, ಸೆಂಟ್ರಲ್ ಗೌರ್ಮೆಂಟ್ ಎರಡು ಮಡಿಯ ಪತ್ರವಾರದಲ್ಲಿ ಸ್ವಲ್ಪ ಸಮಸ್ಯೆ ಉಂಟಾಗಿದೆ. ಅದ್ರ ಬಗ್ಗೆ ಚರ್ಚೆಯನ್ನ ಮಾಡಿದ್ವಿ. ಅದು ಬಿಟ್ಟರೆ ಒಂದಷ್ಟು ರೈಲ್ವೆ ನಿಲ್ದಾಣಗಳಾಗಬೇಕು, ರೈಲ್ವೆ ಸ್ಟಾಪ್ಸ್ ಕೊಡಬೇಕು ಒಂದಷ್ಟು ಕಡೆ, ಅದನ್ನೆಲ್ಲ ಕೂಲಂಕುಷ ಹೇಳಿದ್ದೀವಿ. ಆ, ಮುಂದಿನ ದಿನಗಳಲ್ಲಿ ನಾವು ಸಹ ರೈಲ್ವೆ ಸಚಿವರ ಹತ್ರ ಭೇಟಿ ಮಾಡಿ ಮನವಿಯನ್ನು ಸಲ್ಲಿಸ್ತೀವಿ.